ನಮಸ್ಕಾರ ಬಂಧುಗಳೇ, ಇವತ್ತು ನಾನು ನ್ಯಾಯಾಧೀಶ ನಾಗಮೋಹನ್ ದಾಸರ ವರದಿಯ ಬಗ್ಗೆ, ಸರ್ಕಾರದ ನಿರ್ಧಾರದ ಬಗ್ಗೆ, ನಮ್ಮ ಸಂಘಟನೆಯ ನಿಲುವಿನ ಬಗ್ಗೆ ನಿಮ್ಮ ಎಲ್ಲ ತಿಳಿಸಲು ಬಯಸ್ತೇನೆ. ನ್ಯಾಯಾಧೀಶ ನಾಗಮೋಹನ್ ದಾಸರವರು ಅವರು ಪ್ರವರ್ಗ ಒಂದು ಎ, ಬಿ, ಸಿ, ಡಿ ಮತ್ತು ಇ ಅಂತ ಐದು ಗುಂಪುಗಳಲ್ಲಿ ಮಾಡಿದ್ದಾರೆ. ಎ ಗುಂಪಿನಲ್ಲಿ ಐವತ್ತೊಂಬತ್ತು ಜಾತಿಗಳನ್ನು ಕೂಡಿಸಿ ಅವರಿಗೆ ಒಂದು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಬಿ ಗುಂಪಿನಲ್ಲಿ ಹದಿನೆಂಟು ಜಾತಿಗಳನ್ನು ಕೂಡಿಸಿ ಆರು ಪರ್ಸೆಂಟೇಜನ್ನು ಅವರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಸಿ ಗುಂಪಿನಲ್ಲಿ ಹದಿನೇಳು ಜಾತಿಗಳನ್ನು ಕೂಡಿಸಿ ಐದು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಡಿ ಗುಂಪಿನಲ್ಲಿ ನಾಲ್ಕು ಜಾತಿಯವರನ್ನು ಕೂಡಿಸಿ ನಾಲ್ಕು ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಇನ್ನು ಇನಲ್ಲಿ ಮೂರು ಜಾತಿಯವರನ್ನು ಕೂಡಿಸಿ ಒಂದು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಇಲ್ಲಿ ನ್ಯಾಯಾಧೀಶ ನಾಗಮೋಹನ್ ದಾಸರು ಯಾವ ಆಧಾರದ ಮೇಲೆ ಈ ಆರು ಐದು ಅಂತ ಮೀಸಲಾತಿ ಕೊಟ್ಟರು ಗೊತ್ತಿಲ್ಲ. ಹದಿನೆಂಟು ಪ ಹದಿನೆಂಟು ಜಾತಿಯವರನ್ನು ಕೂಡಿಸಿದ್ರು ಕೂಡ ಅವರ ಜಾತಿಯ ಜನಸಂಖ್ಯೆ ಇಪ್ಪತ್ತೇಳು ಲಕ್ಷ ಎಪ್ಪತ್ತೆರಡು ಸಾವಿರ ಇದೆ. ಅದೇ ರೀತಿ ಸಿ ಹದಿನೇಳು ಜಾತಿಯವರ ಒಟ್ಟು ಜನಸಂಖ್ಯೆ ಇಪ್ಪತ್ನಾಲ್ಕು ಲಕ್ಷ ಎಪ್ಪತ್ತೆರಡು ಸಾವಿರ ಅಂತ ಇದೆ. ಇನ್ನು ಡಿ ಬಂಜಾರ ಭೋವಿ ಕೊರಕೊರಮ ಕೊರಚ ಸಮಾಜದ ಬಂಧುಗಳ ಒಟ್ಟಾರೆ ಜಾತಿಯ ಜನಸಂಖ್ಯೆ ಇಪ್ಪತ್ತೆಂಟು ಲಕ್ಷ ಮೂವತ್ತೆರಡು ಸಾವಿರ ಇದೆ. ಅಂದರೆ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕಾದ್ರೆ ಇಲ್ಲಿ ಜನಸಂಖ್ಯೆ ಯಾರ್ದು ಜಾಸ್ತಿ ಇದೆ? ಬಂಜಾರ ಭೋವಿ ಕೊರಮ ಕೊರಚ ಸಮಾಜದ ಇದೆ ತಾನೆ. ಈ ಸಮಾಜಕ್ಕೆ ಹೆಚ್ಚಿಗೆ ಯಾಕೆ ಕೊಡಲಿಲ್ಲ? ಸಮ ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದಂಥವರಿಗೆ ಮೀಸಲಾತಿ ಯಾಕೆ ಜಾಸ್ತಿ ಕೊಟ್ಟರು? ಯಾವುದೋ ಒತ್ತಡಕ್ಕೆ ಮಣಿದು ಕೊಟ್ರ ಹೇಗೆ, ಯಾವ ಆಧಾರ ಮೇಲೆ ಕೊಟ್ಟಂತ ಅದನ್ನು ಅವರು ತಿಳಿಸ್ಬೇಕಾಗತ್ತೆ. ಎರಡನೇದು, ಇನ್ನು ಸರ್ಕಾರದ ವಿಷಯವನ್ನ ಗಮನಿಸಿದಾಗ ದಲಿತ ಎಡಗೈ ಸಮಾಜ ಹದಿನೆಂಟು ಜಾತಿಗಳನ್ನು ಕೂಡಿಸಿ ಅವರಿಗೆ ಆರು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ದಲಿತ ಎಡಗೈ ಸಮಾಜಕ್ಕೆ ಅಲ್ಲಿ ಇಪ್ಪತ್ತು ಜಾತಿಗಳನ್ನು ಸೇರಿಸಿ ಅವರಿಗೆ ಆರು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಅತಿ ಸೂಕ್ಷ್ಮ ಅಲೆಮಾರಿ ಮತ್ತು ಬಂಜಾರ ಭೋವಿ ಕೊರಮ ಕೊರಚ ಐವತ್ತೊಂಬತ್ತು ಪ್ಲಸ್ ನಾಲ್ಕು ಅರವತ್ತ್ಮೂರು ಜಾತಿಗಳನ್ನು ಸೇರಿಸಿ ಅರವತ್ತ್ಮೂರು ಜಾತಿಗಳನ್ನು ಸೇರಿಸಿ ಐದು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಮತ್ತೆ ಜನಸಂಖ್ಯೆಯನ್ನು ಯೋಚನೆ ಮಾಡಿದಾಗ ಕೂಡ ಈ ಅರವತ್ತು ಮೂರು ಜಾತಿಗಳ ಜನಸಂಖ್ಯೆ ಕೂಡಿಸಿದರೆ ಅವು ಎರಡೂ ಸಮುದಾಯಕ್ಕಿಂತ ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆ. ಹೀಗಾಗಿ ಶಿವಪಾಲ ಸಿಗಬೇಕಾಗಿರುವಂಥದ್ದು ಯಾರಿಗೆ?
ಅರವತ್ತ್ಮೂರು ಜಾತಿಯಲ್ಲಿರುವಂಥ ಅತಿ ಸೂಕ್ಷ್ಮ ಅಲೆಮಾರಿ ಬಂಜಾರ ಭೋವಿ ಕೊರಮ ಸಮಾಜಕ್ಕೆ ತಾನೇ. ಇದು ಕನಿಷ್ಠ ಜ್ಞಾನ ಎಲ್ಲರಿಗೂ ಇರುವಂಥದ್ದೇ. ಆದರೆ ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇನ್ನು ನ್ಯಾಯಾಧೀಶ ನಾಗಮೋಹನ್ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳ್ತಾರೆ. ಇದನ್ನು ನಾನು ಹೇಳ್ತಾ ಇಲ್ಲ, ನ್ಯಾಯಾಧೀಶ ನಾಗಮೋಹನ್ ದಾಸನವರು ಮೊನ್ನೆ ಮಾಡಿರುವಂಥ ವರದಿಯ ಆಧಾರದ ಮೇಲೇನೆ. ಹೀಗಿದ್ರೂ ಕೂಡ ಮುಂದುವರಿದ ಸಮಾಜಕ್ಕೇ ಮತ್ತೆ ಮೀಸಲಾತಿ ಜಾಸ್ತಿ ಕೊಟ್ಟರೆ ಅಂದ್ರೆ ಅದು ಅವ್ರು ಇನ್ನೊಂದಿಷ್ಟು ಮುಂದುವರೆದಿಲ್ವಾ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ನಾವು ನೋಡಬೇಕಾಗತ್ತೆ. ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದಿಂದ ನಾಳೆ ರಾಜ್ಯದ ಎಲ್ಲ ಜಿಲ್ಲೆಯಿಂದ ಎಲ್ಲ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ನಾವು ಮನವಿಯ ಪತ್ರವನ್ನು ಮಾಡ್ಕೋತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಆ ಮನವಿಯನ್ನು ಪುರಸ್ಕರಿಸಿ ಈ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು. ಒಂದು ವೇಳೆ ನೀವು ಕೊಡದೇ ಇದ್ದಲ್ಲಿ ನಾವು ಮುಂದಿನ ಹೋರಾಟವನ್ನು ಮಾಡಬೇಕಾಗತ್ತೆ. ಎರಡನೇದು, ಈಗಾಗಲೇ ತಮಗೆ ತಿಳಿದಿರುವಂತೆ ಹಿಂದಿನ ಸರ್ಕಾರ ಮಾಡಿದ ಎಡವಟ್ಟಿನಿಂದಾಗಿ ಯಾವ ರೀತಿ ರಾಜಕೀಯದಿಂದ ಪರಾಭವಗೊಂಡ್ರು ಅಂಥೇಳಿ ಅನೇಕ ಶಾಸಕರನ್ನು ಕೇಳಿ, ನಾವು ಈ ಸಲ ಆದರೆ ನೀವು ಮಾಡಿದ್ದೇ ಆದರೆ ಈ ಸಲ ನಿಮಗೆ ನಾವು ಮನೆಗೆ ಕಳಿಸೋದಲ್ಲ, ಜೈಲಿಗೆ ಕಳಿಸ್ತೀವಿ ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಖಡಾಖಂಡಿತವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.